ಓಯ್, ನಿಮ್ಮಂತ ಕಾಮುಕರು ಇರುವುದರಿಂದಲೇ ಹಾದಿ ಬೀದಿ ಮೇಲೆ ನಮ್ಮಂತ ಹುಡುಗಿಯರ ತಲೆ ಎತ್ತಿ ತಿರುಗದಂತಾಗಿದೆ. ಕೊಂಡ ಕೊಂಡ ಹುಡುಗಿಯರನ್ನ ಬೈಕಿನ ಮೇಲೆ ಕೂಡಿಸಿಕೊಂಡು ಅವರೊಂದಿಗೆ ಎಂಜಾಯ್ ಮಾಡಿ ಯಾರಾದ್ರೂ ಕೇಳಿದ್ರೆ ಸಾಕು, ಅವಳು ನನ್ನ ತಂಗಿ ಸಮಾಳು ಅಂತ ಸೆಂಟಿಮೆಂಟ್ ತೋರಿಸ್ತೀರಾ. ಊರಲ್ಲಿ ಡೀಸೆಂಟ್ ಆಗಿ ತಿರುಗುವ ನಿನ್ನಂತ ಕಾಮುಕ ಗಂಡಸರು ಅಷ್ಟೇ ಇಲ್ಲ ಈ ಕಲಿಯುಗದಲ್ಲಿ. ಕೈಯಲ್ಲಿ ಕಾಸು, ಮೈಯಲ್ಲಿ ಮೋಸಿಲ್ದಿದ್ರು ಕೂಡ ಕಾಲೇಜ್ ಹತ್ರ ಬೈಕ್ ತೆಗೆದುಕೊಂಡು ತಿರುಗಾಡಿ ಕಂಡ ಕಂಡ ಹುಡುಗಿಯರನ್ನ ಚುಡಾಯಿಸಿ ಕೊನೆಗೆ ಗಾಡಿಗೂ ಪೆಟ್ರೋಲ್ಗೂ ಗತಿ ಇಲ್ಲದೆ ಸಂಜೆ ಎಣ್ಣೆಗೂ ಗತಿ ಇಲ್ಲದೆ ತಿರುಗಾಡುವ ನಿನ್ನಂತ ಹುಚ್ಚು ಹೆಸರು ಗತ್ತೆಗಳಷ್ಟಿಲ್ಲ ಈ
ಇರುವ ನಮ್ಮ ಬಾಳಿಗೆ ಭಾಗ್ಯದಾತನೇ ನಮ್ಮ. ಇಲ್ಲ ತಂಗಿ, ಇಲ್ಲ. ಅಂದು ಆ ರುದ್ರೇಗೌಡನ ಕೃತ್ಯಕ್ಕೆ ಸಿಲುಕಿ ನಮ್ಮ ತಂದೆ ತಾಯಿಗಳು ಪ್ರಾಣ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾದರು. ಇದಲ್ಲದೆ ಇದ್ದ ಆಸ್ತಿಯನ್ನು ತನ್ನ ಕೈವಶ ಮಾಡಿಕೊಂಡು ನಮ್ಮನ್ನು ಬೀದಿ ಬಿಕಾರಿಯನ್ನಾಗಿ ಮಾಡಿದ ವಂಚಕ. ನೋಡಮ್ಮ, ನಾವು ದಿಕ್ಕಿಲ್ಲದ ಅನಾಥರಾಗಿ ಬಡತನದ ಬವಣೆ ಮಧ್ಯೆ ಕಾಲ ಕಳೆಯುವ ನಮ್ಮಂತಹ ನಿರ್ಗತಿಕರ ಪಾಲಿಗಿಲ್ಲಮ್ಮ ಈ ನಿನ್ನ ದೇವರು.
ಹಾಗನ್ಬೇಡಣ್ಣ. ಕಷ್ಟ ಕಾಲದಲ್ಲಿ ದೇವರನ್ನು ನಿಂದಿಸಿ ಸುಖ ಕಾಲದಲ್ಲಿ ದೇವರನ್ನ ಹೊಗಳುವುದು ನಿಜವಾದ ಮನುಷ್ಯರಲ್ಲಣ್ಣ. ಬಡತನವೇ ಬರಲಿ, ಸಿರಿತನವೇ ಬರಲಿ, ಅದು ನಮ್ಮ ಪಾಲಿಗೆ ಬಂದ ಪಂಚಾಮೃತವನ್ನ. ಅಣ್ಣ, ಇಂದು ನಮಗೆ ಬಡತನ ಬಂದಿದೆ, ಬರಲಿ. ಆ ಭಗವಂತನ ದಯ ಒಂದು ಇದ್ದಿದ್ದೆ ಆದ್ರೆ ಈ ಬಡತನ ಎಂಬ ಭೂತವನ್ನ ಮೆಟ್ಟಿ ನಿಲ್ಲಬಹುದು. ಅಣ್ಣ, ನೀನ್ ಯಾವುದಕ್ಕೂ ಯೋಚನೆ ಮಾಡಬೇಡಣ್ಣ, ಯೋಚನೆ ಮಾಡಬೇಡ.
ಹೌದು ತಂಗಿ, ಹೌದು. ನಿನ್ನ ಮಾತುಗಳನ್ನು ಕೇಳಿದರೆ ನನ್ನ ತಾಯಿಯ ನುಡಿಮುತ್ತುಗಳು ಇದ್ದ ಹಾಗೆ ಇದೆ. ನೋಡಮ್ಮ, ಪ್ರಾಪ್ತ ವಯಸ್ಸಿನ ಹೊಸ್ತಿಲಲ್ಲಿ ಹರೆಯದ ನವತರುಣಿಯಾದ ನಿನಗೆ ಮುತ್ತಿನಂತ ವರ ಶೋಧಿಸಿ ಕನ್ಯಾದಾನ ಮಾಡಿದರೆ ಮುಗೀತಮ್ಮ ನನ್ನ ಕೆಲಸ. ಅದು ಅಲ್ಲದೆ ನಮ್ಮ ಹೆತ್ತವರ ಆತ್ಮಕ್ಕೆ ಕೂಡ ಚಿರಶಾಂತಿ ಸಿಗುವುದಮ್ಮ.
ಅಣ್ಣ, ಹೆತ್ತವರ ಆತ್ಮಕ್ಕೆ ಚಿರಶಾಂತಿ ಕೊಡುವುದಕ್ಕಾಗಿ ಶ್ರಮವಹಿಸಿ ದುಡಿದು ಬಹು ಬೇಗನೆ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿ ಪತಿಯ ಮನೆಗೆ ಸತಿಯಾಗಿ ಬಾಳುವುದಕ್ಕೆ ಕಳಿಸುವುದಕ್ಕೆ ಸಿದ್ಧನಾಗಿ ನಿಂತಿರುವೆಯಲ್ಲ, ಯಾಕಣ್ಣ ನಾನು ಎಷ್ಟು ಬೇಗ ನಿನಗೆ ಬೇಸರವಾದ್ನೇನಣ್ಣ?
ಇಲ್ಲ ತಂಗಿ, ನೋಡಮ್ಮ, ಇನ್ನೊಮ್ಮೆ ಈ ರೀತಿ ಮಾತನಾಡಬೇಡ. ನೋಡಮ್ಮ, ಬಂಗಾರದ ಗಟ್ಟಿ ಮನೆಯಲ್ಲಿದ್ದರೆ ಅದಕ್ಕೆ ಬೆಲೆ ಇದೆನಮ್ಮ? ನೋಡಮ್ಮ, ಅದು ಅಕ್ಕ ಸಾಲಿಗನ ಸುತ್ತಿಗೆ ಏಟಿ ಬಾಗಿ ಒಡವೆಗಳಾದಾಗ ಅದನ್ನು ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತಮ್ಮ ಮೈ ಮೇಲೆ ಅಲಂಕರಿಸಿಕೊಂಡಾಗ ಅದಕ್ಕಿದೆ ನೋಡಮ್ಮ ತಕ್ಕ ಬೆಲೆ. ನೋಡಮ್ಮ, ಬಂಗಾರದ ಸೂಜಿಯಿಂದ ಮುತ್ತು ತೆಗೆದುಕೊಳ್ಳೋಕೆ ಆಗುವುದಿಲ್ಲ. ನೋಡಮ್ಮ, ನೀನು ನಮಗೆ ದೇವರ ಕೊಟ್ಟ ತಂಗಿ, ದೇವರ ಕೊಟ್ಟ ತಂಗಿ.
ಅಣ್ಣ, ಏನಿನ ದಿಟ್ಟ ನುಡಿಯನ್ನು ಕೇಳಿ ನನ್ನ ಮನಸ್ಸಿಗೆ ವ್ಯಥೆಯಾಗ್ತಾ ಇದೆ ಅಣ್ಣ. ಅಣ್ಣ, ಈಗಾಗಲೇ ತಮ್ಮನ ಓದಿಗಾಗಿ ನೀನು ಸಾಲಗಾರನಾಗಿರ್ವೆ. ಇಂಥದ್ರಲ್ಲಿ ನನ್ನ ಮದುವೆನಾ? ನನ್ನ ಮದುವೆಗಾಗಿ ವರದಕ್ಷಿಣೆ ವರೋಪಚಾರಕ್ಕೆ ನೀನು ಹಣವನ್ನ ಎಲ್ಲಿಂದ ತರುವೆ ಅಣ್ಣ? ನೀನು ದುಡ್ದ ಸಂಬಳ ಮನೆ ಖರ್ಚಿಗೆ ಸಾಕಾಗ್ತಾ ಇಲ್ಲಣ್ಣ. ಅಂದಾಗ ವರದಕ್ಷಿಣೆ ಇಲ್ಲದೆ ನನ್ನ ಕೊರಳಿಗೆ ತಾಳಿ ಕಟ್ಟಲು ಅದ್ಯಾವ ದಿಟ್ಟ ಗಂಡು ಮುಂದೆ ಬರ್ತಾನೆ ಈ ಸಮಾಜದಲ್ಲಿ? ಅಣ್ಣ, ನಾನು ಹುಟ್ಟಿದ ಕ್ಷಣ ಹೆಣ್ಣು ಅಂತ ತಿಳಿದಾಗ ನನ್ನನ್ನು ಹೆತ್ತವರು ನನ್ನ ಕತ್ತಚ್ಚಿಗೆ ಕೊಂದ್ಬಿಟ್ಟಿದ್ರೆ ನಿನ್ನ ಜೀವನ ಪಾವನವಾಗ್ತಾ ಇತ್ತು ಅಣ್ಣ. ನಾನು ಹುಟ್ಟಿ ನಿನಗೆ ಕಷ್ಟ ಕೊಟ್ಬಿಟ್ಟೆ ಅಣ್ಣ, ಕಷ್ಟ ಕೊಟ್ಬಿಟ್ಟೆ.
ಅಳಬೇಡಮ್ಮ ತಂಗಿ, ಅಳಬೇಡ. ನೀನು ಕಣ್ಣೀರು ಹಾಕಿದಷ್ಟು ಬಡತನ ದಾರಿದ್ರ್ಯ ಹೆಚ್ಚಾಗುತ್ತದೆ. ನೋಡಮ್ಮ ತಂಗಿ, ಬಡತನ ದುಡಿಯುವವನನ್ನು ಕಂಡರೆ ಓಡಿ ಹೋಗುತ್ತದೆ. ಈ ಜಗತ್ತು ಒಂದು ಏಣಿ ಇದ್ದಂತೆ. ಏಣಿ ಹಿಡಿದು ಮೇಲೇರಿದವರು ಶ್ರೀಮಂತರು, ಕೆಳಗಿಳಿದವರು ಬಡವರು. ಅದಕ್ಕಾಗಿ ಬಲ್ಲವರನ್ನು ಮಾತು ಹೇಳಿದ್ದಾರಮ್ಮ, ಬಡತನ ಒಂದು ಸಾಗರವಿದ್ದಂತೆ. ಬಡತನವೆಂಬ ಭವಸಾಗರವನ್ನು ಕಷ್ಟದ ಹಡಗಿನಿಂದ ಈಜಿ ದಡ ಸೇರುವುದು ನಮ್ಮ ಕರ್ತವ್ಯ ತಂಗಿ, ಕರ್ತವ್ಯ.
ನೋಡೋಣ, ಈ ಬಡತನದ ಬಗ್ಗೆ ಹಾಳು ಪುರಾಣ ಮಾಡ್ತಾ ನಿಂತ್ಬಿಟ್ಟಿ. ನೋಡೋಣ, ಇವತ್ತು ದೀಪಾವಳಿ ಹಬ್ಬ, ಬೇಗ ಬೇಗನೆ ನಿನ್ನ ಕೆಲಸ ಮುಗಿಸು, ನಾವು ಲಕ್ಷ್ಮೀ ಪೂಜೆ ಮಾಡೋಣ.
ತಂಗಿ,
ಯಾಕಣ್ಣ, ಏನಾಯ್ತು? ಯಾಕೆ ಹೆಚ್ಚಿರ್ದೆ?
ಲಕ್ಷ್ಮೀ ಪೂಜೆ ನಡೆಯ ಕೂಡದಮ್ಮ, ನಮ್ಮ ಮನೆಯಲ್ಲಿ ನಡೆಯ ಕೂಡದಮ್ಮ.
ಅಣ್ಣ, ಯಾಕಣ್ಣ? ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಹುಮ್ಮಸ್ಸಿನಿಂದ ಹೊಸ ಬಟ್ಟೆಯನ್ನು ತೊಟ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಪಟಾಕಿಯ ಸದ್ದದಲ್ಲಿ ನಗ್ನಗ್ತಾ ಕಾಲ ಕಳೀತಾರೆ. ನಾವು ಅದನ್ನೆಲ್ಲ ನೋಡ್ತಾ ಕೂತ್ಕೋಬೇಕಾ? ಅದು ನಮ್ಮ ಅದೃಷ್ಟದಲ್ಲಿಲ್ಲ ಅಂತ ನಾವು ಸುಮ್ಮನೆ ಇರ್ಬೇಕಾ? ಯಾಕಣ್ಣ ದೀಪಾವಳಿ ಹಬ್ಬ ಮಾಡಬಾರ್ದು ಅಂತ ಯಾಕೆ ಅಗೌರವದ ಮಾತು ಮಾತಾಡ್ದೆ ಹೇಳಣ್ಣ?
ತಂಗಿ, ಅಗೌರವದ ಮಾತಲ್ಲಮ್ಮ, ಅಗೌರವದ ಮಾತಲ್ಲ. ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ ಸಂತೋಷ ಒಂದು ಕಡೆ ಇದ್ದರೆ ದುಃಖ ಇನ್ನೊಂದು ಕಡೆ. ನೋಡಮ್ಮ, ಇದೇ ದೀಪಾವಳಿಯ ದಿನದಂದು ನೀನು ಹುಟ್ಟಿದ 2 ವರ್ಷಕ್ಕೆ ನನ್ನ ಹೆತ್ತ ತಂದೆ ತಾಯಿಗಳು ಭೀಕರ ದೃಶ್ಯ ಸತ್ತು ಸ್ವರ್ಗ ಸೇರಿದ್ರಮ್ಮ.
ಅಂದಾಗ ಲಕ್ಷ್ಮೀ ದೀಪಾವಳಿ ಹಬ್ಬ ಅಂದರೆ ನನಗೆ ಕರಾಳ ಹಬ್ಬ. ನೋಡಮ್ಮ ತಂಗಿ, ಅಂದು ಸತ್ತ ನನ್ನ ತಂದೆ ತಾಯಿಗಳ ಭೀಕರ ದೃಶ್ಯ ನನ್ನ ಕಣ್ಮುಂದೆ ನಿಂತು ನನ್ನ ನರನಾಡಿಗಳಲ್ಲಿ ಸೇಡಿನ ಕಿಡಿ ಪುಟಿದೇಳುತ್ತಿದೆ ತಂಗಿ, ಪುಟಿದೇಳುತ್ತಿದೆ. ಆದರೆ ನಾನು ಕೊಲೆಗ, ನನ್ನ ತಾಯಿ ಸಾಯುವ ಮುನ್ನ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳಮ್ಮ, ಪ್ರಾಣ ಬಿಟ್ಟಳು. ಯಾಕೆಂದರೆ ನಾನು ಕೊಲೆಗಾರನಾಗಬಾರ್ದೆಂದು ಹೇಳಿ. ನೋಡಮ್ಮ, ಅಂದಾಗ ದೀಪಾವಳಿಯ ಹಬ್ಬ ಅಂದರೆ ನಮಗೆ ಕರಾಳ ಹಬ್ಬ, ಲಕ್ಷ್ಮೀ ಪೂಜೆ ಎಂದರೆ ನನಗೆ ತಿರಸ್ಕಾರ ನೋಡಮ್ಮ, ತಿರಸ್ಕಾರ.
ನೋಡೋಣ, ನಡೆದು ಹೋದ ಘಟನೆಯನ್ನ ಮತ್ತೆ ಮತ್ತೆ ನೆನೆಯುತ್ತಾ ಕೂತ್ಕೊಂಡ್ರೆ ಯಾಕಣ್ಣ? ನೋಡೋಣ, ಅವರ ಹಣೆ ಬರದಲ್ಲಿ ವಿಧಿಲಿಖಿತ ಇಷ್ಟೇ ಬರ್ದಿತ್ತು ಅಂತ ಕಾಣಿಸುತ್ತೆ, ಅದು ಹಾಗೆ ಆಯ್ತು. ಅದನ್ನ ದೀಪಾವಳಿ ಹಬ್ಬದ ಮೇಲೆ ಹಾಕಿದ್ರೆ ಹೇಗಣ್ಣ? ನೋಡೋಣ, ಅವರು ಕೊನೆ ಉಸಿರು ಎಳೆಯುವುದಕ್ಕೂ ದೀಪಾವಳಿ ಹಬ್ಬ ನಡೆಯುವುದಕ್ಕೂ ಏನನ್ನ ಸಂಬಂಧ? ನೋಡೋಣ, ದೇವರನ್ನ ನಿಂದಿಸಬಾರ್ದು ಅಣ್ಣ, ನಿಂದಿಸಬಾರ್ದು.
ಇರಲಿ ಬಿಡಮ್ಮ, ಅವರ ನಮ್ಮನ್ನು ಹೆತ್ತ ತಾಯಿ ತಂದೆಗಳು ನಮ್ಮನ್ನು ಬಿಟ್ಟು ಅಗಲಿದ್ದಕ್ಕೆ ವ್ಯಥೆ ಆಗ್ತಾ ಇದೆ. ಇರಲಿ ಬಿಡಮ್ಮ, ಈ ನನ್ನ ಹಾಳು ಸಂಸಾರದ ವಿಷಯದಲ್ಲಿ ಇವತ್ತು ನಿನ್ನ ಹುಟ್ಟಿದ ಹಬ್ಬ ಅನ್ನೋದನ್ನು ಮರ್ತೇ ಬಿಟ್ಟಿದ್ದೆ ಅಲ್ಲಮ್ಮ. ನನ್ನ ಲಕ್ಷ್ಮಣ, ನನ್ನ ತಮ್ಮ ಲಕ್ಷ್ಮಣ ಇನ್ನೂ ಬರಲಿಲ್ಲವಲ್ಲಮ್ಮ. ನೋಡಮ್ಮ ತಂಗಿ, ಈಗ ತಾನೇ ಇಲ್ಲಿ ನಡೆದ ವಿಷಯವನ್ನು ನಿನ್ನ ಸಣ್ಣಣ್ಣ ಲಕ್ಷ್ಮಣ ಮುಂದೆ ಯಾವ ಕಾಲಕ್ಕೂ ಹೇಳಬೇಡ. ಯಾಕೆಂದರೆ ಅವನು ಚೆನ್ನಾಗಿ ಓದಿ ದೊಡ್ಡ ಅಧಿಕಾರಿ ಆಗಬೇಕು.
ಆಯ್ತಣ್ಣ. ಅಣ್ಣ, ನೆನ್ಸು ಅಷ್ಟರಲ್ಲಿ ನಮ್ಮ ಸಣ್ಣಣ್ಣ ಬಂದೇ ಬಿಟ್ಟ ನೋಡಲಿ.
ಅಣ್ಣ, ನನಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಲಕ್ಷ್ಮಣ, ಇವತ್ತಿನ ಕಲಿಯುಗದಲ್ಲಿ ವಿದ್ಯೆಯನ್ನು ಕಲಿತು ಚೆನ್ನಾಗಿ ದೊಡ್ಡ ಒಬ್ಬ ವಿದ್ಯಾವಂತನನ್ನಾಗಿ ಕೀರ್ತಿಶಾಲಿಯಾಗಿ ಬಾಳಪ್ಪ.
ಆಗಲಿ ಅಣ್ಣ. ದಿನನಿತ್ಯ ಕೆಳವರ್ಗದ ಜನ ಮೇಲುವರ್ಗದ ಜನರಿಂದ ತುಳಿತಕ್ಕೆ ಒಳಗಾಗುತ್ತಿದ್ದಾರೆ. ರಾಜಕೀಯ ಪುಂಡ ಪುಡಾರಿಗಳು ಪುಂಡಾಟಿಕೆ ನಡೆಸುತ್ತಿದ್ದಾರೆ. ಪರಕೀಯ ವಿಷಜಂತುಗಳು ನಮ್ಮ ದೇಶಕ್ಕೆ ಹಾಗೂ ಬಡವರಿಗೆ ವಿಷ ಬೆರೆಸುತ್ತಿದ್ದಾರೆ. ಇವರನ್ನೆಲ್ಲ ಒದ್ದು ಓಡಿಸಬೇಕಾದರೆ ಆಕಾರ ಊಕಾರ ಮಕಾರ ಮೆಟ್ಟಿ ಓಂಕಾರ ಹೆಸರಿನ ಬದಲಾಗಿ ದುಷ್ಟರ ಸಂಹಾರಕ್ಕಾಗಿ ನಾನು ಪೊಲೀಸ್ ಅಧಿಕಾರಿ ಆಗೇ ಆಗುವೆನನ್ನ. ಇದು ನಿನ್ನ ಪಾದದ ಆಣೆಯಾಗಿಯೂ ಸತ್ಯ.
ಹಾ ಅಣ್ಣ, ತಂಗಿನೂ ನೀನು ಯಾವುದೋ ವಿಚಾರ ಮಾಡುತ್ತಿದ್ದೀರಿ, ಅದ್ಯಾವ ವಿಚಾರ ಹೇಳಣ್ಣ?
ಏನಿಲ್ಲಪ್ಪ, ಇವತ್ತು ತಂಗಿಯ ಹುಟ್ಟುಹಬ್ಬ, ನೀನು ಬರುವುದು ತಡವಾಯ್ತೆಂದು ನಿಂದಾರಿನೇ ಕಾಯ್ತಾ ಇದ್ದೆವು.
ಹೌದಣ್ಣ, ನನಗೆ ನಿನ್ನೇನೇ ಗೊತ್ತಾಗಿತ್ತು. ಅದಕ್ಕೆ ತಂಗಿಗೆ ಒಂದು ಸೀರೆಯನ್ನು ತಂದಿದ್ದೇನೆ. ತಂಗಿ, ತೆಗೆದುಕೊಳ್ಳಮ್ಮ ಈ ಬಡ ಅಣ್ಣನ ಕಿರು ಕಾಣಿಕೆಯನ್ನು.
ಕೊಡಣ್ಣ, ನೀವು ನನಗೇನೇ ಕೊಟ್ಟರು ಅದು ಬಂಗಾರ ಇದ್ದ ಹಾಗೆ. ಆಯ್ತೇನಣ್ಣ?
ನೋಡಮ್ಮ ತಂಗಿ, ನಿನ್ನ ಹುಟ್ಟುಹಬ್ಬವನ್ನು ಈ ನನ್ನ ಬಡತನದಲ್ಲಿ ವಿಜೃಂಭಣೆಯಿಂದ ಮಾಡಲಾಗದಿದ್ರು ನಿನಗೆ ಆರತಿ ಮಾಡಿ ನಿನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತೇವೆ. ಕುಳಿತುಕೊಳ್ಳಮ್ಮ.
ಆಯ್ತಣ್ಣ.
ನಗುತ್ತಾ ನಗುತ್ತಾ ಬಾಳು ಇನ್ನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ.
ಅಣ್ಣ, ತಂಗಿಯ ಹುಟ್ಟುಹಬ್ಬದ ನೆನಪಿಗಾಗಿ ಒಂದು ಹಾಡನ್ನಾದರೂ ಹಾಡಣ್ಣ.
ಆಗಲಿ ತಮ್ಮ.
ನನ್ನ ಬಂಗಾರ ನನ್ನ ಬಂಗಾರ ತಂಗ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಟಲಿ, ಬಾಳು ಹಾಡಾಗಲಿ. ದೈವ ತಂದಂತ ವರ ನೀನು ಈ ಅನ್ನಗಿಂದು, ದೈವ ತಂದಂತ ವರ ನೀನು ಈ ಅನ್ನಗಿಂದು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರೆವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ನಾದಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಸಾರೋಟಿನಲ್ಲಿ ಮೆರವಣಿಗೆ ಮಾಡಿ ಹರಸುತ್ತ ಹಾಡುವೆನು, ನರಸುತ್ತ ಹಾಡುವೆನು. ನನ್ನ ಬಂಗಾರ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನನಲ್ಲಿ ದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ಇನ್ನು ಈ ಅನ್ನ ಇನ್ನು, ದೈವ ತಂದಂತ ವರ ಈ ಅನ್ನಗೆಂದು. ನನ್ನ ಬಂಗಾರ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಅಣ್ಣ, ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ ಬನ್ನಿ.
ಆಯ್ತಮ್ಮ.
ರೋಷಾಗ್ನಿಯಲ್ಲಿ ಕುದಿಯುತ್ತಿದೆ ದ್ವೇಷದ ದಾವಾಗ್ನಿ. ನನ್ನ ಎದುರಲ್ಲಿ ಶೌರ್ಯ ತೋರುವ ವಿರೋಧಿ ರಾಜಕಾರಣಿ ಶತ್ರುಗಳನ್ನು ಹೆಡೆ ಎತ್ತಿದ ನಾಗನಾಗಿ ನಾಶ ಮಾಡಿ ಬಡವರ ಬಾಳಂಗಳದಲ್ಲಿ ಈಜಾಡುವ ಭಯೋತ್ಪಾದಕ ನಾನು. ಈ ಭಾಗದ ಕನ್ವರ್ನಯೇ ಕನ್ವರ್ ಲಾಲ್ ಬಲ. ಕಾಡುಗಳಲ್ಲಿ ಅವಿತು ಕುಳಿತ ಹುಲಿ ರಾಜನ ಆರ್ಭಟಕ್ಕೆ ಸಣ್ಣ ಸಣ್ಣ ಪ್ರಾಣಿಗಳು ಕಕ್ಕ ಬಿಕ್ಕಿಯಾದಂತೆ ಈ ಕನ್ವರ್ ಲಾಲ್ನ ಆರ್ಭಟಕ್ಕೆ ಮನುಷ್ಯ ಕುಣ್ಣಿಗಳು ಕಕ್ಕ ಬಿಕ್ಕಿಯಾಗುವ. ರಾಮನ ತಂಗಿ ಸವಿತಾ ಬಡವಳಾದರೂ ಅದೆಷ್ಟು ಬಿಗುಮಾನ. ಅಂದು ಊರಿನಲ್ಲಿ ನಾನೊಬ್ಬನೇ ಅತ್ಯಾಚಾರಕ್ಕೆ ಕೈ ಹಾಕಿದ್ದನ್ನು ಕಂಡು ಸಾವಿರ ಜನರ ಸಮ್ಮುಖದಲ್ಲಿ ಸಾಕ್ಷಿ ಹೇಳಿ ನನ್ನನ್ನು ಅವಮಾನ ಮಾಡಿದೆ ಮರಳೆ. ಇದು ಮರೆಯಲಾಗದ ಸೇಡು, ಇದು ಮರೆಯಲಾಗದ ಸೇಡು. ಈ ಸೇಡಿನ ಪ್ರತ್ಯುಪಕಾರವಾಗಿ ನಿನ್ನ ತುಂಬುಗಲ್ಲದ ಮೇಲೆ ನನ್ನ ಸೇಡಿನ ಮುದ್ರೆ ನೊತ್ತೆ ಈ ನಿನ್ನ ಸೌಂದರ್ಯದ ಸವಿ ಉಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಓ, ನಾವು ಬಯಸಿದ ಹಕ್ಕಿ ಇತ್ ಕಡೆನೆ ಬರ್ತಾ ಇದೆ. ಬರ್ಲಿ ಬರ್ಲಿ.
ಅಯ್ಯೋ, ದಯಮಾಡಿ ನನ್ನನ್ನು ಯಾರಾದ್ರೂ ಕಾಪಾಡಿ ಸರ್, ಪ್ಲೀಸ್. ಅಲ್ಲಿ ಹಾವು ನನ್ನನ್ನು ಬೆನ್ನಟ್ಟಿ ಬರ್ತಾ ಇದೆ, ಪ್ಲೀಸ್ ಸೇವ್ ಮೀ ಸರ್.
ನಿನ್ನಂತ ಮೋಹನಾಂಗಿರನ್ನ ಮೋಹತನದಿಂದ ಮೋಸು ಮಾಡುವ ಮನಮೋಹಕರ್ ಕನ್ವರ್ನ ಸಮೀಪ ಬರಲು ಸಾಧ್ಯವಿಲ್ಲ. ಅದ್ಯಾವುದೋ ಕಪ್ಪೆಗಾಗಿ ಹೊಂಚು ಹಾಕಿ ಎಡೆ ಎತ್ತಿ ನಿಂತ ನಾಗನಿರಬಹುದು, ಬಟ್ ಇದ್ಯಾವುದೋ ಕಪ್ಪೆ ಬಂದು ನನ್ನ ಆಸರೆ ಕೋರುತ್ತಿದೆಯಲ್ಲ.
ಇದೇನ್ ಸರ್, ಹಾವು ಕಪ್ಪೆ ಅಂತ ಏನೇನು ಹೇಳಿ ನನ್ನನ್ನು ಹೆದರಿಸ್ತಾ ಇದ್ದಾರಲ್ಲ ಕನ್ವರ್ ಸರ್.
ಕನ್ವರ್ ನಹೀ, ಕನ್ವರ್ ಲಾಲ್ ಬೋಲೋ. ಏ ಪೋರಿ, ಸಾಧುವಿ ಎಂದು ಸೋಗು ಹಾಕಿಕೊಂಡು ಇಂಥ ಸಾವಿತ್ರಿ ರೂಪದಲ್ಲಿ ಬಂದು ಕಾಪಾಡು ಕಾಪಾಡು ಅಂತ ಹೇಳುವ ನಿನ್ನಂತ ಕಾಮಿನಿಯರನ್ನು ನಾನಷ್ಟು ನೋಡಿಲ್ಲ.
ಏ ಮಿಸ್ಟರ್, ಏನು ಅರೆದ ಅಮಾಯಕ ಹೆಣ್ಣಿನ ಮೇಲೆ ಇಂಥ ಹೊಲಸು ಶಬ್ದಗಳನ್ನು ಹೊರಸುವೆಯಲ್ಲ, ಥು, ನೀನು ಜನ್ಮಕ್ಕೆಷ್ಟು. ಏಯ್, ಹೆಣ್ಣು ನಿಂತಿರುವುದೇ ಈ ಜಗದಲ್ಲಿ ಹೆಣ್ಣಿಗಾಗಿ ನಿಂತಿದೆ ಎಂಬುದನ್ನ ನಿನ್ನಂತವನಿಗೆ ಹೇಗೋ ಗೊತ್ತಾಗ್ಬೇಕು.
ಶಬಾಷ್ ಶಬಾಷ್. ಏನಂತ ಹೇಳಿದೆ ನೀನು? ಹೆಣ್ಣಿನಿಂದಲೇ ಈ ಸಮಾಜ ನಿಂತಿದೆಯಾ? ಇಂಪಾಸಿಬಲ್. ನಿನ್ನಂತ ನೀತಿಗೆಟ್ಟ ಹೆಣ್ಣಿನಿಂದಲೇ ಈ ಸಮಾಜ ಹಾಳಾಗುತ್ತಿದೆ.
Stop it idiot.
ಯಾಕೆ ಯಾಕೆ ಈ ರೋಷ? ನಿನ್ನಂತ ಕಾಮಿನಿಯರು ಸಿಕ್ಕ ಸಿಕ್ಕ ಹುಡುಗರಿಗೆ ಹಾಯ್ ಹಾಯ್ ಎಂದು ಅವರ ಜೇಬನ್ನೇ ಕತ್ತರಿಸುವ ಚಂಚಲ ಚೆಲುವೆರಸ್ತಿಲ್ಲ ಏ ನಮ್ಮ ಜಗತ್ತಿನಲ್ಲೇ. MTV fashion TV ನೋಡಿ ಚೋಟುದ್ದ ಬಟ್ಟೆ ಧರಿಸಿ ಅಮಾಯಕ ಹುಡುಗರನ್ನು ಬುಟ್ಟಿಗೆ ಹಾಕಿಕೊಂಡು ನಿಮ್ ಬೇಳೆ ಬೇಯಿಸಿಕೊಳ್ಳುವ ನಿಮ್ಮಂತ ಥರ್ಡ್ ಕ್ಲಾಸ್ ಹುಡುಗಿಯರಷ್ಟಿಲ್ಲ ಏ ನಮ್ಮ ರಾಮ ರಾಜ್ಯದಲ್ಲೇ. ಪ್ಯಾರ್ ಕುಚ್ ಕುಚ್ ಹೋತಾ ಎಂದು ಮಾಜಿ ಪ್ರಿಯಕನೊಂದಿಗೆ ಮೋಜು ಮಾಡಿ ಇನ್ಯಾರದೋ ಒಂದಿಗೆ ಮದುವೆ ಆಗಿ 6 6 ತಿಂಗಳಿಗೆ ಮಗುವನ್ನು ಹೆತ್ತು ಕೊಡುವ ಪತಿಯವರು ತಾಸಿರೋ ಮನೆಗಳಷ್ಟಿಲ್ಲ ಏ ನಮ್ಮ ಜಗತ್ತಿನಲ್ಲೇ. ಸಿಕ್ ಸಿಕ್ಕವರ ಬೈಕ್ ಮೇಲೆ ಕುಳಿತು ಹಂಬನೆ ತುಂಬನೆ ಏಕ್ ದೂಜೆ ಕೇಲೆ ಎಂದು ಮೆಣ್ಣನೊಂದಿಗೆ ಸರಸವಾಡುವ ಹೆಣ್ಣುಗಳಷ್ಟಿಲ್ಲ ಈ ನಮ್ಮ ಜಗತ್ತಿನಲ್ಲೇ.
ಅದ್ಯಾವುದೋ ಒಬ್ಬ ಬಡ ಹುಡುಗನನ್ನು ಪ್ರೀತಿ ಮಾಡಿ ಅವನಿಗೆ ನೌಕರಿ ಸಿಗದೆ ಇದ್ದ ಕಾರಣ ಅಪ್ಪ ತೋರಿಸಿದ ಶ್ರೀಮಂತ ಹುಡುಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳುವ ಬೆಣ್ಣಾನಿಗೆ ತೆರತಿಲ್ಲ ಈ ನಮ್ಮ ಸಮಾಜದಲ್ಲಿ.
ಮುಚ್ಚೋ ಬಾಯಿ ನಾನ್ಸೆನ್ಸ್. ನಾನು ದೇವಸ್ಥಾನಕ್ಕೆ ಬಂದಿರುವುದು ನಿನ್ನ ಹಳೆಯ ಕಥೆಯನ್ನು ಕೇಳುವುದಕ್ಕಲ್ಲ. ಓಯ್, ನಿಮ್ಮಂತ ಕಾಮುಕರಿರುವುದರಿಂದಲೇ ಹಾದಿ ಬೀದಿ ಮೇಲೆ ನಮ್ಮಂತ ಹುಡುಗಿಯರ ತಲೆ ಎತ್ತಿ ತಿರುಗದಂತಾಗಿದೆ. ಕೊಂಡ ಕೊಂಡ ಹುಡುಗಿಯರನ್ನ ಬೈಕಿನ ಮೇಲೆ ಕೂಡಿಸಿಕೊಂಡು ಅವರೊಂದಿಗೆ ಎಂಜಾಯ್ ಮಾಡಿ ಯಾರಾದ್ರೂ ಕೇಳಿದ್ರೆ ಸಾಕು ಅವಳು ನನ್ನ ತಂಗಿ ಸಮಾಳು ಅಂತ ಸೆಂಟಿಮೆಂಟ್ ತೋರಿಸ್ತೀರಾ. ಊರಲ್ಲಿ ಡೀಸೆಂಟ್ ಆಗಿ ತಿರುಗುವ ನಿನ್ನಂತ ಕಾಮುಕ ಗಂಡಸರು ಅಷ್ಟಿಲ್ಲ ಈ ಕಲಿಯುಗದಲ್ಲಿ. ಕೈಯಲ್ಲಿ ಕಾಸು ಮೈಯಲ್ಲಿ ಮೋಸಿಲ್ದಿದ್ರು ಕೂಡ ಕಾಲೇಜ್ ಹತ್ರ ಬೈಕ್ ತೆಗೆದುಕೊಂಡು ತಿರುಗಾಡಿ ಕಂಡ ಕಂಡ ಹುಡುಗಿಯರನ್ನ ಚುಡಾಯಿಸಿ ಕೊನೆಗೆ ಗಾಡಿಗೂ ಪೆಟ್ರೋಲ್ಗೂ ಗತಿ ಇಲ್ಲದೆ ಸಂಜೆ ಎಣ್ಣೆಗೂ ಗತಿ ಇಲ್ಲದೆ ತಿರುಗಾಡುವ ನಿನ್ನಂತ ಹುಚ್ಚು ಹೇಸರ ಗತ್ತೆಗಳಷ್ಟಿಲ್ಲ ಈ ನಮ್ಮ ಸಂಸ್ಕೃತಿ ನಾಡಿನಲ್ಲಿ. ಏಯ್ ಪಾಪ, ಏನು ಅರಿಯದ ಹೆಣ್ಣು ಮಕ್ಕಳು ಹೊಟ್ಟೆಗೂ ಗತಿ ಇಲ್ಲದೆ ಮನೆಯಲ್ಲಿ ತುಡಿಯೋ ಗಂಡಸರು ಇಲ್ಲದೆ ಹೊಟ್ಟೆ ಪಾಡಿಗಾಗಿ ಬೀದಿ ಬೀದಿಯಲ್ಲಿ ಕೆಲಸಕ್ಕೆ ಅಂತ ಹೋದ್ರೆ ಅವ್ರ ಮೇಲೆ ಸುಳ್ಳಿನ ಕಥೆಯನ್ನು ಕಟ್ಟಿ ಹೇಳುವ ನಿನ್ನಂತ ಬೀದಿ ಬಿಕಾರಿಗಳಷ್ಟಿಲ್ಲ ಈ ನಮ್ಮ ಭಾರತ ಖಂಡದಲ್ಲಿ. ಮುಖದ ಮೇಲೆ ಮೀಸಿ ಚಿಗುರಿದಾಕ್ಷಣ ಕಂಡ ಕಂಡ ಹುಡುಗಿಯರ ಸಂಘ ಮಾಡುವುದು, ಮದುವೆ ಆದ ಮೇಲೆ ಮಾಡಿಕೊಂಡ ಹೆಂಡತಿಗೆ ಸುಖ ಕೊಡಲಾರದಷ್ಟು ಚಂಡ ಗಂಡಸರಾಗೋದು, ಸ್ನೇಹಿತರಿಗೆ ಕುಡಿಯೋದಕ್ಕೆ ಸೇರೆ ಕೊಟ್ಟು ನನ್ನ ಹೆಂಡತಿಯನ್ನ ಬಸರ ಮಾಡು ಅಂತ ಹೇಳುವ ನಿನ್ನಂತ ಷಂಡ ಗಂಡಸರಷ್ಟಿಲ್ಲ ಈ ನಮ್ಮ ಕಲಿಯುಗದ ಗಲ್ಲಿ ಗಲ್ಲಿಯಲ್ಲಿ.
ಏ ಸೊಕ್ಕಿನ ಎಣ್ಣೆ, ಉಚ್ಚರಿಸದಿರು ಮುಂದಿನ ನುಡಿಯನ್ನು. ಏ ಸವಿತಾ, ಸವಿತಾ, ವೃಕ್ಷ ರೊತಗೈದ ಸೀತೆಯನ್ನು ಅಪಹರಿಸಿದ ರಾವಣನು ನಾನಲ್ಲ. ಜನರ ನಿಂದನೆ ಗಂಜಿ ಕೈ ಹಿಡಿದ ಸೀತೆಯನ್ನು ಹೊರಹಾಕಿದ ಶ್ರೀರಾಮಚಂದ್ರನು ನಾನಲ್ಲ. ಸಿಕ್ಕ ಸಿಕ್ಕ ಹೆಣ್ಣಿನ ಜೊತೆ ಸರಸವಾಡಲು ಗತಿಗಟ್ಟ ಗೌಡನು ನಾನಲ್ಲ. ಅಂದಮೇಲೆ ಮುಟ್ಟೋದು ತಪ್ಪ, ಮುನಿಸೋದು ತಪ್ಪ, ತಪ್ಪು ತಪ್ಪೇ ಅಲ್ಲ. ಅಂದಮೇಲೆ ಅರಬೆತ್ತಲೆಯಾಗಿ ಸುಖ ಕೊಡ್ತೀಯೋ ಇಲ್ಲ ಗರತಿಯರ ಸಾಲಿನಲ್ಲಿ ನಿಂತು ನಿನ್ನ ಸೆರಗಿನ ಮುಸುಕಿನಲ್ಲಿ ಸುಖ ಕೊಡ್ತೀಯೋ? That is your choice, Savita, that is your choice.
ಇಷ್ಟೆಲ್ಲ ಹೇಳಿದ ಮೇಲೂ ನೀನು ಸುಮ್ಮನೆ ನಿಂತಿದ್ದೀಯ ಅಂದ್ರೆ ನೀ ಹೇಳಿದ್ದೆಲ್ಲ ನಿನಗೆ ಸತ್ಯವೆಂಬುದು ಅರಿವಾಗ್ಬೇಕಾದ್ರೆ ನಿನ್ನ ಶೀಲಕ್ಕೆ ಕೈ ಹಾಕ್ಲೇಬೇಕು ಈ ಕಾಮರಾಜ.
ನಾನಿನ್ನ ವೀರನಾರೆ ಅಂಬೇ, ನಾನಿನ್ನ ವೀರನಾರೆ.
ಶಬಾಷ್ ಕನ್ವರ್, ಶಬಾಷ್, ಮೆಚ್ಚಿದೆ ನಿನ್ನ ಶೂರತನಕ್ಕೆ. ಅಲ್ಲ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಹೊರಟಿಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಏಯ್! ನನ್ನ ಕಾರ್ಯದಲ್ಲಿ ಅಡ್ಡ ಬರುವ ಬಕರ ನನ್ನ ಮಗ ನೀನ್ಯಾರ್ಲಿ?
ಅಕ್ಕರೆಯಿಂದ ಎತ್ತಿ ಆಡಿಸುವ ಅಕ್ಕಂದಿರಿಗೆ ತಮ್ಮನ ತರಹ, ಅಣ್ಣ ಎಂದು ಕರೆಯುವ ತಂಗಿಯರಿಗೆ ಅಣ್ಣನ ತರಹ, ಈ ಕರುನಾಡಿನ ಜನತೆಗೆ ಕಂದಮ್ಮನ ತರಹ, ನಿನ್ನಂತ ಬಂಡ ಬಡ್ಡಿಯ ಮಕ್ಕಳಿಗೆ ಗಂಡ ಬೇರುಂಡರ ತರಹ.
ಏಯ್, ನಾನ್ಯಾರು ಗೊತ್ತಿಲ್ಲ? ವಿಷ ತುಂಬಿದ ಘಟ ಸರ್ಪ, ಕಚ್ಚದ ಬಿಡಲಾರೆ ಮಗನೇ.
ಏ ಏ, ನಾನ್ಯಾರೋ ಗೊತ್ತೇ? ಬೋರ್ಗರಿಯುತ್ತ ಎದುರು ಬರುವ ಹಾವಿನ ಹಲ್ಲು ಕೀಳುವ ಹಾವಾಡಿಗ ನಾನು. ಸುಮ್ಮನೆ ಹೋಗಲೇ ಹೋಗೋ ಇಲ್ಲಿಂದ.
ಹೋಗುತ್ತಿಲ್ಲೇ ಹೋಗುತ್ತೇನೆ. ಇನ್ನು ಮುಂದೆ ನೋಡಿಕೋ ಈ ನಿನ್ನ ಗತಿಯನ್ನು. ನೀನೋದುವ ಪುಂಗಿಯನ್ನು ನಿಲ್ಲಿಸಿ ಮಗನ ಕಚ್ಚದ ಬಿಡಲಾರೆ.
ಹೋಗಲೇ ಹೋಗು ಮಗನೇ, ಅದೇನ್ ಮಾಡ್ತೀಯ ನಾನು ನೋಡ್ತೀನಿ, ಹೋಗು.
ಸರ್, ಸರಿಯಾದ ಸಮಯಕ್ಕೆ ನೀವು ಬಂದು ನನ್ನ ಮಾನ.
ಸಾಕು, ನಿಲ್ಲಿಸಿ ನಿಮ್ಮ ಸಿನಿಮಾ ಡೈಲಾಗನ್ನು. ಇಂಥ ಕೆಟ್ಟ ಜಾಗಕ್ಕೆಲ್ಲ ಯಾಕೆ ಒಬ್ಬರೇ ಬರಬೇಕಾಗಿತ್ತು? ಇಲ್ಲಿ ಇಂಥ ಕಾಮುಕರು ಇರ್ತಾರೆಂದು ನಿಮಗೆ ಗೊತ್ತಿಲ್ಲವೇ?
ನೋಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ಬಂದು ನನ್ನ ತನು ಮನವನ್ನು ಕಾಪಾಡೋದಕ್ಕೆ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿಯದಾಗಿದೆ.
ನಿಮಗೆ ಋಣಿಯಾಗುವಷ್ಟು ನಾನೇನು ಘನಕಾರ್ಯ ಮಾಡಿಲ್ಲ. ಶೀಲವತಿಯರ ಶೀಲ ಕಾಪಾಡುವುದು ನನ್ನಂಥವರ ಧರ್ಮ, ಅದು ಅಲ್ಲದೆ ಅದು ನನ್ನ ಕರ್ತವ್ಯ.
ನೋಡಿ, ಈ ನಿಮ್ಮ ಕರ್ತವ್ಯದ ಹಿಂದೆ ಎಷ್ಟೋ ಜನರ ಸ್ವಾರ್ಥನೇ ಅಡಗಿದೆ. ಆದರೆ ಈ ನಿಮ್ಮ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡಾಗ ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ.
ನೀವಾದರೂ ಕೂಡ ನನ್ನ ಹೃದಯದ ಮನೋಭಾವನೆಯನ್ನು ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು. ನಡ್ರಿ, ನಿಮ್ಮ ಮನೆಯವರೆಗೆ ನಿಮ್ಮನ್ನು ಬಿಟ್ಟು ಹೋಗ್ತೀನಿ.
ಆಗಲಿ ಸರ್.